ಓಕೆ ಇದು ರೆಡಿ ಯಾಕಂದರೆ ನಾವೀಗ ಎರಡು ಮೂರು ಅಜೆಂಡಾದಲ್ಲಿ ಪ್ರೊಟೆಕ್ಷಿಗೂ ನಾವು ಇಪ್ಪತ್ತನೇ ತಾರೀಕು ಮೇಲೆ ರೆಡಿ ಇದೀವಿ ಒಂದು ಓಸಿದು ಈ ಥರ ಸಮಸ್ಯೆಗಳಿಗೆ ಹೇಳಿದ್ರು ಏನು ನಮ್ಮ ಕಾರ್ಮಿಕದ್ದು ಹೇಳಿ ಮೂರು ತಿಂಗಳಾಯಿತು ಅದನ್ನು ಪ್ರೋತ್ಸಾಹ ಮಾಡಿ ಇನ್ನಿಸ್ಟು ಖುದ್ದಾಗಿ ಹೇಳಿದರು ಗಳಿಗೆ ಪ್ರಾಬ್ಲಮ್ ಇತ್ತು ಅಮೌಂಟ್ ಕೊಡ್ತಾರೆ ಅದನ್ನು ನಮ್ಮ ಕೊಡಬೇಕು ಅದು ಪ್ರಿಸಿಯೇಟ್ ಮಾಡಿ ಅಂತ ಹೇಳಿದರೆ ನಾವು ಎಷ್ಟು ಸತಿ ಬಂದಾಗ ಈಗ ಮಾಡ್ತೀವಿ ಮೆಟಿಪು ಎ ಸಿ ಎಸ್ ಇದೆ ಅಂತ ಸೊ ಏನಾರು ಓ ಸಿ ಬಗ್ಗೆ ಏನಾದೀಗ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ ಪಾಸಿಟಿವ್ ರಿಸಲ್ಟ್ ಬರ್ತದೆ ಹಂಡ್ರೆಡ್ ಪರ್ಸೆಂಟ್ ಯಾಕಂದ್ರೆ ಪ್ರತಿದಿನ ನಮಗೆ ಮಾಹಿತಿಗಳು ಸಿಗ್ತಾ ಇದೆ ಒಂದು ವೇಳೆ ಆಗದೆ ಹೋದರೆ ಅದು ದೊಡ್ಡ ಮಟ್ಟದ ಹೋರಾಟಕ್ಕೂ ನಾವು ಬೆಂಗಳೂರು ಜಿಲ್ಲೆಯವನ್ನ ಇವತ್ತು ಎರಡೂವರೆಗೆ ಮೀಟಿಂಗ್ ತಂದಿದ್ದೀವಿ ಯಾಕಂದರೆ ಆರ್ಥಿಕವಾಗಿ ನಾವು ಅದನ್ನು ವ್ಯವಸ್ಥೆ ಹಾಕ್ಬೇಕು ಸಂಘದಲ್ಲಿ ನಾವು ಅಷ್ಟೊಂದು ಹಣ ಇಟ್ಟಿಲ್ಲ ಅದಕ್ಕೂ ರೆಡಿ ಇದ್ದೀವಿ ಬಟ್ ಈ ಟೆಂಡರ್ ಯಾರೂ ಖಾಬರಿ ಆಗದ್ ಬೇಡ ಈ ಟೆಂಡರ್ ಯಾವುದೇ ಕಾರಣಕ್ಕೂ ನಮಗೆ ಅನುಕೂಲ ಇದೆ ಮಾಡೋಕ್ಕಂತೂ ಕೊಡಲ್ಲ ಇದನ್ನು ನೂರಕ್ಕೆ ನೂರು ನಾನು ಅದೂ ನೋಡ್ಬೋದು ಬೆಸ್ಕಾಮ್ ವ್ಯಾಪ್ತಿಯಲ್ಲಿ ಹದಿನೆಂಟು ಡಿವಿಜನ್ಗಳಲ್ಲಿ ಒಂದು ಬೃಹತ್ ಟೆಂಡರ್ ಅನ್ನ ಕರೆದಿದ್ರು ಈ ದಿನ ಫ್ರೀ ಬಿಡ್ ಮೀಟಿಂಗ್ ಇತ್ತು ಅದರ ಸಂಬಂಧವಾಗಿ ಕಳೆದ ಮೂರು ದಿನಗಳ ಹಿಂದೆನೆ ನಾನು ಕೇಂದ್ರ ಸಮಿತಿಯ ನಮ್ಮ ಕಚೇರಿಯಿಂದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಫೋನ್ ಮುಖಾಂತರ ಈ ದಿನಾಂಕ ಹನ್ನೊಂದು ಈ ಹತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಬರಬೇಕು ಈ ತರ ಫ್ರೀ ಬಿಡ್ ಮೀಟಿಂಗ್ ಇದೆ ಈಗಾಗಲೇ ಟೆಂಡರ್ನ ಕರೆದಿದ್ದಾರೆ ಅಂತ ನಾವು ಮೂರು ದಿನದ ಹಿಂದೆನೇ ಮಾಹಿತಿಯನ್ನು ಕೊಟ್ಟಿದ್ದು ಹಾಗೆ ನಾನು ವೈಯಕ್ತಿಕವಾಗೂ ಎಲ್ಲ ಅಧ್ಯಕ್ಷರೊಳಗೂ ಫೋನ್ ಕರೆಯನ್ನು ನಾನು ಮಾಡಿದ್ದೆ ಯಾಕೆಂದರೆ ಟೆಂಡರ್ ಕರೆದಾಗ ಹಲವಾರು ಜನ ಫೋನ್ ಮಾಡಿದ್ದರು ಏನೂ ತೊಂದರೆ ಇಲ್ಲ ಟೆಂಡರ್ ರದ್ದು ಮಾಡೋಣ ಅದು ಮಾಡೋಂಥ ವ್ಯವಸ್ಥೆ ಇದೆ ಯಾಕೆಂದರೆ ನಮಗೆ ಅವರು ಮಾತನ್ನು ಕೊಟ್ಟಿದ್ದಾರೆ ಅಂತ ಇದರ ಸಂಬಂಧವಾಗಿ ನಾವು ಕಳೆದ ವಾರ ಮಾನ್ಯ ಇಂಧನ ಸಚಿವರು ಹಾಗೂ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಡಿ ಟಿ ಅವ್ರಿಗೆ ಹೇಳಿದ್ದೆ ಮತ್ತೆ ಮತ್ತೆ ಟೆಂಡರ್ಗಳನ್ನ ಕರೀತಾ ಇದ್ದೀರಾ ನಾವು ಸುಮ್ಮನೆ ಇದ್ದೀವಿ ಅಂದ್ಬಿಟ್ಟು ನೀವು ನಮ್ಮನ್ನು ರೊಚ್ಚಿ ಕಳಿಸ್ತಾ ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದ ಗಲಾಟೆ ಆಗ್ತದೆ ಅಂತ ಹೇಳಿದ್ದೆ ಅದರ ಸಂಬಂಧವಾಗಿ ಇವತ್ತು ನಾವು ನೀವೆಲ್ಲ ಇಲ್ಲಿ ಸೇರಿದ್ದೀವಿ ಇವತ್ತು ಟಿಲ್ ಟುಡೇ ಇವತ್ತು ಏನು ಬಿಡ್ ಮೀಟಿಂಗ್ ಇದೆ ಅದು ಮಾತ್ರ ಕ್ಯಾನ್ಸಲ್ ಮಾಡಿದ್ದಾರೆ ಅದನ್ನು ಹದಿನೇಳನೇ ತಾರೀಕಿಗೆ ಇಟ್ಟಿದ್ದಾರೆ ಬಿಡ್ ಮೀಟಿಂಗ್ ಟೆಂಡರ್ ಕ್ಯಾನ್ಸಲ್ ಆಗಿಲ್ಲ ಯಾಕಂದ್ರೆ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಟೆಂಡರ್ ಕ್ಯಾನ್ಸಲ್ ಆಗಿದೆ ಟೆಂಡರ್ ನೋಡಿರಿ ಫಸ್ಟು ರಾಜ್ಯಾಧ್ಯಕ್ಷರೇ ನಿಮಗೋಸ್ಕರ ಜನ ಕರೆದು ತೊಂದರೆ ಕೊಡಬೇಡಿ ಅಂತ ಹೇಳಿದ್ರು ಇಲ್ಲಿ ನನಗೋಸ್ಕರ ಯಾರೂ ಕರೆದಿಲ್ಲ ಟೆಂಡರ್ ರದ್ದಾಗಿಲ್ಲ ಇವತ್ತು ನಮ್ಮ ಅಜೆಂಡಾ ಏನು ಕಳೆದ ಬಾರಿ ಮಾನ್ಯ ಇಂಧನ ಸಚಿವರು ಇಲ್ಲೇ ಹೇಳಿದ್ರು ಬೆಳಕು ಭವನದಲ್ಲೇ ಎಲ್ಲ ಸುಮಾರು ನಾವು ನೂರೈವತ್ತು ಜನ ಅವತ್ತಿದ್ದು ವ್ಯವಸ್ಥಾಪಕ ನಿರ್ದೇಶಕರು ಪಿ ಡಿ ಸಿ ಅವರಿಗೆ ಅಲ್ಲೇ ಒಂದು ಆದೇಶವನ್ನು ಮಾಡಿದ್ರು ನೀವೆಲ್ಲ ಇವರು ಎಲ್ಲ ಟೆಂಡರ್ನ ರದ್ದು ಮಾಡಿ ಕೂಡಲೇ ಐದು ಕಂಪ್ನಿಯ ನಿರ್ದೇಶಕರನ್ನ ಕರೆದು ಎಮ್ ಡಿಗಳನ್ನ ಇವರ ಪದಾಧಿಕಾರಿಗಳನ್ನ ಕರೆದು ಸ್ಥಳೀಯವಾಗಿ ಏನೇನು ಕೆಲಸಗಳನ್ನು ಕೊಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ಅಧಿಕೃತವಾಗಿ ಸರ್ಕಾರದ ಒಂದು ಸುತ್ತೋಲೆಯನ್ನು ಹೊರಡಿಸಿದ ನಂತರ ಟೆಂಡರ್ಗಳನ್ನ ಕರೀರಿ ಅಂತ ಹೇಳಿದರು ಅದರ ಸಂಬಂಧವಾಗಿ ನಾವು ಬೆಸ್ ನಮ್ಮ ಕೆ ಪಿ ಟಿ ಎಲ್ ಎಮ್ ಡಿ ಅವರಿಗೆ ನಾವು ಎರಡು ಪತ್ರವನ್ನು ಕೊಟ್ಟು ರಿಮೈಂಡರ್ ಲೆಟರ್ ಈ ಥರ ಇಂಧನ ಸಚಿವರು ಹೇಳಿದರು ತಾವು ಒಂದು ಸಭೆ ಕರೀರಿ ಸಭೆ ಟೇಲ್ ಟುಡೇ ಅವರು ಸಭೆ ಕರೆದಿಲ್ಲ ಹೇಗೇನು ಟೆಂಡರ್ನ ಕರೆದಿದ್ದಾರೆ ಇವತ್ತು ನಾವು ಬಂದಿದ್ದೀವಿ ಇವತ್ತು ನಮ್ಮದು ಒಂದೇ ಲೈನು ಟೆಂಡರ್ ರದ್ದಾಗಬೇಕು ಸ್ಥಳೀಯ ಗುತ್ತಿಗೆದಾರರಿಗೆ ಏನೇನು ಕೆಲಸ ಆಗ್ತದೆ ಇಡೀ ರಾಜ್ಯದಲ್ಲಿ ನಿರ್ದೇಶನ ಕೊಟ್ಟಿರೋದು ಬೆಸ್ಕಾಂ ಕಂಪ್ನಿ ಅಮಿಡಿಗಳನ್ನ ಕರೆದು ಯಾವ್ಯಾವ ಕಾಮಗಾರಿಗಳನ್ನ ಸ್ಥಳೀಯರಿಗೆ ರಿಸರ್ವ್ ಇಡ್ತೀರಿ ಮುಂದಿನ ಟೆಂಡರ್ ಪ್ರಕ್ರಿಯೆಗಳನ್ನ ಇವ್ರು ಮಾಡಬಹುದು ಅಲ್ಲಿವರೆಗೆ ಇಲ್ಲಿ ಯಾವುದೇ ಟೆಂಡರ್ನ ನಾವು ಮಾಡಕ್ಕೆ ಬಿಡಲ್ಲ ಇಲ್ಲಿವರೆಗೆ ಕಳೆದ ಮೂರು ವರ್ಷದಿಂದ ಬೆಸ್ಕಾಂ ಅಲ್ಲಿ ಒಂದು ಟೆಂಡರ್ ಆಗಕ್ಕೂ ಬಿಟ್ಟಿಲ್ಲ ತಿಳ್ಕೊಳ್ಳಿ ಮೂರು ವರ್ಷದಿಂದ ಒಂದು ಟೆಂಡರ್ ಆಗಿಲ್ಲ ಹಲವಾರು ಪಟಬದ್ಧ ಹಿತಾಸಕ್ತಿಗಳು ನಮ್ಗೆ ಹಲವಾರು ಥರದಲ್ಲಿ ತುಂಬಾ ನೋವನ್ನು ಕೊಟ್ಟಿದ್ದಾರೆ ಅದನ್ನು ನಾವು ಸಹಿಸ್ಕೊಂಡಿದ್ದೀವಿ ಒಂದು ಟೆಂಡರ್ ಆಗಿದೆ ಟೂ ತೌಸಂಡ್ ಜೂನ್ ಟ್ವೆಲ್ ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ಇಲ್ಲಿವರೆಗೆ ಒಂದು ಟೆಂಡರ್ ಆಗಿರೋದು ಸುಮ್ಮನೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ ನಮ್ಮಿಂದನೇ ನಮ್ಮಿಂದನೇ ಅಂತಾರೆ ಇದು ಒಂದು ಹಾಗೆ ಓಸಿ ಸಿ ಬಗ್ಗೆ ಓಸಿ ಸಿ ಬಗ್ಗೆ ಸರ್ಕಾರದಲ್ಲಿ ಬೆಳವಣಿಗೆಗಳು ನಡೀತಾ ಇದೆ ಇಂಧನ ಇಲಾಖೆ ಅಧಿಕಾರಿಗಳು ಓಸಿಯಿಂದ ನಮ್ಮ ಕಂಪ್ನಿಗಳಿಗೆ ಏನೇನು ಲಾಸ್ ಆಗ್ತದೆ ಅಂತ ಮಂದಾಟನ್ನು ಮಾಡಿದ್ದಾರೆ ಒಂದು ಪ್ರಸ್ತಾವನೆಯನ್ನು ಹದಿನೇಳನೇ ತಾರೀಕು ಕಳಿಸಿದ್ದಾರೆ ಸರ್ಕಾರಕ್ಕೆ ಇದನ್ನು ನೀವು ಜಾರಿ ಮಾಡಿದೆವು ಆದರೆ ಬಹಳ ಕಷ್ಟ ಆಗ್ತದೆ ಅಂತ ಆ ಲೆಟ್ರ್ ನಮ್ಮ ಹತ್ರ ಇದೆ ಅದು ಗೌಪ್ಯತೆ ಲೆಟ್ರ್ಗಳು ನಾವೆಲ್ಲೂ ಹಾಕೋಕ್ಕಾಗಲ್ಲ ಎಂಟನೇ ತಾರೀಕು ನಿನ್ನೆ ಸಿ ಎಸ್ ಅವರು ಒಂದು ಸಭೆ ಕರೆದಿದ್ದರು ಇದ್ರ ಬಗ್ಗೆ ಯಾಕಂದರೆ ಮೂರು ದಿನ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಸಂಜೆ ಐದು ಎಮ್ ಡಿಗಳನ್ನ ನಮ್ಮ ಇದು ಎ ಸಿ ಎಸ್ ಅವ್ರನ್ನೆಲ್ಲ ಕರೆದು ಚರ್ಚೆ ಮಾಡಿದ್ದಾರೆ ಮುಂದಿನ ಕ್ಯಾಬಿನೆಟಲ್ಲಿ ಇಡಬೇಕು ಪ್ರಸ್ತಾವನೆಯನ್ನು ಕ್ಯಾಬಿನೆಟ್ ಕೊಡಿ ಅದನ್ನು ರೂಲ್ ಮಾಡೋಕ್ಕೆ ಅದು ಮೊನ್ನೆ ಅದರ ಸಂಬಂಧವಾಗಿ ಸಭೆಯಾಗಿದೆ ಹಾಗೆ ನಮ್ಮ ಮಾನ್ಯ ಇಂದಿನ ಇದು ಉಪಮುಖ್ಯಮಂತ್ರಿಗಳು ಇವತ್ತು ಸಂಜೆ ಹೇಳಿದರು ನಿನ್ನೆ ಅಧಿಕೃತವಾಗಿಲ್ಲ ನಾಳೆ ಬೆಳಗ್ಗೆ ಸಿಗ್ತೀನಿ ಅಂತ ಹೇಳಿದರು ಇದು ಓತಿ ಬಗ್ಗೆ ಪ್ರೊಸೆಸ್ ನಡೀತಾ ಇರೋದು ಹಾಗೆ ಇದು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶದ ಮೇಲೆ ನಡೀತಾ ಇರೋದು ಏಕಾಏಕಿ ಯಾರೂ ಮಾಡೋಕ್ಕೆ ಬರಲ್ಲ ತಮಗೂ ಗೊತ್ತಿದೆ ನಾವು ಚಿಕ್ಕ ಚಿಕ್ ಬಲ್ಡಿಂಗ್ಗಳನ್ನ ಹುಡುಕಿ ಸರ್ವೆ ಮಾಡಿ ಅಂತ ಹೇಳಿದೀವಿ ಹಾಗೆ ನಾವು ಮೊನ್ನೆ ಉಪಮುಖ್ಯಮಂತ್ರಿಗಳು ಇವತ್ತು ವಿದ್ಯುತ್ ಗುತ್ತಿಗೆದಾರಿಗೆ ಒಬ್ಬರಿಗೆ ತೊಂದರೆ ಆಗಿಲ್ಲ ಅಸಂಘಟಿತ ಲಕ್ಷಾಂತರ ಕಾರ್ಮಿಕರಿಗೆ ತೊಂದರೆ ಆಗಿದೆ ಯಾರು ಕೇಳ್ತಾ ಇಲ್ಲ ಇವತ್ತು ಈ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಈ ಒಂದು ಓಸಿ ಬಗ್ಗೆ ಹೋರಾಟ ಮಾಡ್ತಿರೋ ಸಂಸ್ಥೆ ಯಾವ್ದಾರು ಇದ್ರೆ ಅದು ವಿದ್ಯುತ್ ಗುತ್ತಿಗೆದಾರರು ಅದು ಕೇಳ್ತೇನೆ ಆಪೋಸಿಷನ್ ಗಳನ್ನು ಭೇಟಿ ಮಾಡಿದ್ದೀವಿ ಅಪೋಸಿಷನ್ ಗಳನ್ನು ಅವರು ಸುಪ್ರೀಂ ಕೋರ್ಟ್ ಆದೇಶ ಅಂತಾರೆ ಅಂದರೆ ರಾಜ್ಯದ ಗ್ರಾಹಕರಿಗೆ ಅನಾನುಕೂಲ ಆಗ್ತಾ ಇದೆ ಲಕ್ಷಾಂತರ ಜನಕ್ಕೆ ತೊಂದರೆ ಆಗ್ತದೆ ಇದ್ರ ಬಗ್ಗೆ ಧ್ವನಿ ಎತ್ತಕ್ಕಾಗಲ್ವ ಅಂತ ಯಾರೂ ಎತ್ತಲ್ಲ ಎಲ್ಲ ಅವರ ಸ್ವಾರ್ಥಿಗಳು ಯಾವ ರಾಜಕಾರಣಿನೂ ಇವತ್ತು ಗ್ರಾಹಕರ ಪರವಾಗಿ ಈ ಕಂಪ್ನಿ ಉಳಿಬೇಕು ಅನ್ನೋ ಉದ್ದೇಶದಿಂದ ಹೋರಾಟ ಮಾಡ್ತಾ ಇರೋದು ವಿದ್ಯುತ್ ಗುತ್ತಿಗೆದಾರರ ಸಂಘ ಅದು ವಿದ್ಯುತ್ ಗುತ್ತಿಗೆದಾರರು ಗಂಟಾ ಘೋಷವಾಗಿಲ್ಲ ನನ್ನ ಮೊನ್ನೆ ಸದನ ಹೇಳಿದೆ ಯಾವ ವಿರೋಧ ಪಕ್ಷ ಆಗಲಿ ಯಾವ ರಾಜಕಾರಣಿ ಆಗಲಿ ಇವತ್ತು ನಾವು ಮಾಡ್ತಾ ಇದೀವಿ ಒಂದು ನ್ಯಾಯ ಸಿಗ್ತದೆ ಇದ್ರಲ್ಲಿ ನಮ್ದು ಏನು ಸ್ವಾರ್ಥ ಇಲ್ಲ ನಮ್ಮ ಗುತ್ತಿಗೆದಾರಿಗೆ ಏನು ಕೋಟಿ ಎಂಟು ರೂಪಾಯಿ ದುಡ್ಡು ಬರಲ್ಲ ನಮ್ದು ಜಸ್ಟ್ ಮೂರು ಸಾವಿರ ರೂಪಾಯಿಗೆ ಹೋರಾಟ ಒಂದು ಸರ್ವಿಸ್ ಕೊಡಿಸಿದ್ರೆ ಮೂರು ಸಾವಿರ ಆ ಮೂರು ಸಾವಿರದಲ್ಲಿ ಒಂದುವರೆ ಸಾವಿರ ಖರ್ಚಾಗ್ತದೆ ಹೊಡೆಯೋದು ಒಂದೂವರೆ ಸಾವಿರ ಆ ಒಂದುವರೆ ಸಾವಿರಕ್ಕೆ ನಾವು ಐದು ಅವ್ರ ಆಫೀಸ್ಗೆ ಹೋಗ್ತೀವಿ ಒಂದು ದಿನಕ್ಕೆ ಮುನ್ನೂರು ರೂಪಾಯಿ ನಮ್ಮ ಹೋರಾಟ ಮುನ್ನೂರು ರೂಪಾಯಿ ಆಗಿದ್ರು ಈ ರಾಜ್ಯದ ಗ್ರಾಹಕರಿಗೆ ಅನ್ನೇ ಆಗ್ತಾ ಇದೆ ಅದನ್ನು ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಇದು ಟೆಂಡರ್ ವಿಶೇಷ ನಮಗೆ ಸಂಬಂಧಪಟ್ಟಂತ ಗುತ್ತಿಗೆದಾರರಿಗೆ ಯಾಕಂದ್ರೆ ಅದಾದರೆ ನಮಗೆ ಸಾವಿರಾರು ಗುತ್ತಿಗೆದಾರರು ಕೆಲಸ ಇಲ್ಲದೆ ಈಗಲೇ ಓಸಿಯಾಗಿ ಕೆಲಸಗಳಿಲ್ಲ ಸೊ ನಾವು ಬೀದಿಗೆ ಬಂದ್ಬಿಡ್ತೀವಿ ಸೊ ಅದರಿಂದ ನಾವು ನೀವೆಲ್ಲ ಸೇರಿ ನಮ್ಮ ಸಂಘಟನೆ ನೂರು ಮೂರು ವರ್ಷ ಇದೆ ನಾನು ಬೇರೆ ಸಂಘಟನೆ ಬಗ್ಗೆ ಮಾತಾಡಲ್ಲ ತಾವೆಲ್ಲ ನಮ್ಮನ್ನು ಚುನಾಯಿಸಿ ಆರ್ತಿದ್ದೀರಿ ನಿಮ್ಗೇನು ನ್ಯಾಯಸಮ್ಮತವಾಗಿ ನಮ್ಮ ಸಂಘದ ವ್ಯಾಪ್ತಿಯಲ್ಲಿ ಎಷ್ಟು ಸಾಧ್ಯ ಇದೆ ಅಷ್ಟು ಕೆಲಸವನ್ನು ನಾವು ನಿರಂತರವಾಗಿ ಕಳೆದ ಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ ಇದನ್ನು ರದ್ದು ಮಾಡ್ತೀವಿ ಒಂದು ವೇಳೆ ರದ್ದಾಗಿಲ್ಲ ಅಂದರೆ ಇವತ್ತು ನಾವು ಇಲ್ಲಿ ಬಂದಿರೋ ಉದ್ದೇಶ ಇವತ್ತು ಪೋರ್ಟಲಲ್ಲಿ ಬ್ಲಾಕ್ ಆಗದೆ ಯಾರೂ ಇಲ್ಲಿಂದ ಎದ್ದು ಹೋಗಂಗಿಲ್ಲ ಹೇಳ್ಕೊಳ್ಳಿ ಸುಮ್ಮನೆ ಬಂದಿಲ್ಲ ಶಾಂತಿಯುತವಾಗಿ ಪೋರ್ಟಲಲ್ಲಿ ರದ್ದಾಗಬೇಕು ಪಿ ಡಿ ಸಿ ಎಲ್ ಎಂ ಡಿ ಅವ್ರ ನಿರ್ದೇಶನಂತೆ ಒಂದು ಸಭೆ ಕರೀಬೇಕು ಆ ಸಭೆಯಲ್ಲಿ ಯಾವ್ಯಾವ ಕೆಲಸಗಳನ್ನೋದು ನಿರ್ಧಾರ ಆದ ನಂತರ ಇವರು ಕಡಿ ಪ್ರಕ್ರಿಯೆ ಮಾಡ್ತಾರೆ ಇದು ಒನ್ ಲೈನ್ ಅಜೆಂಡಾ ನಾವು ಕತೆ ಪೂರನ ಬರೋದಿಲ್ಲ ಇಷ್ಟೇ ಒಂದೇ ಲೈನ್ ಸರಿನಾ ಯಾಕಂದ್ರೆ ಇವತ್ತು ನಾವೇನೋ ಮಾಡ್ತೀವಿ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಇವತ್ತೇನೋ ಆಗ್ಬೋದು ಒಳ್ಳೇದಾಗ್ಬೋದು ಕೆಲ್ಸ ಆಗ್ಬೋದು ನಾವು ನಿನ್ನೆನೆ ಹೇಳಿದ್ವಿ ಇವ್ರ ಏನು ಫೋಟೋ ಪೋಸ್ಟ್ ಕೊಟ್ಟರು ಅಂತಾರೆ ಈಗ ಯಾರು ಬೇಕಾದ್ರು ಟೆಂಡರ್ ಪೋರ್ಟಲ್ ಅಲ್ಲಿ ಬ್ಲಾಕ್ ಆಗಿಲ್ಲ ಲೈವಲ್ಲಿ ಇದೆ ಹದಿನೇಳನೇ ತಾರೀಕು ಏನು ಫ್ರೀ ಫಿಟ್ ಮೀಟಿಂಗು ಹದಿನೇಳನೇ ತಾರೀಕು ಅಪ್ಲೋಡ್ ಮಾಡಿದ್ದೆ ಇದಂತ ಗಮನದಲ್ಲಿ ಇಟ್ಕೊಳ್ಳಿ ಸುಮ್ಮನೆ ಆಮೇಲೆ ಈ ಕೆ ಎಸ್ ಎಲ್ ಇ ಸಿ ನೀವೆಲ್ಲ ನಾವೊಂದು ಮನೇಲಿ ನಮ್ಮ ತಾಯಿ ಕೆ ಎಸ್ ಎಲ್ ಇ ಸಿ ಯಾವುದೇ ಮೆಸೇಜ್ಗಳಿರ್ಬೋದು ಯಾವುದೇ ಒಂದಿದ್ರು ಕೆ ಎಸ್ ಎಲ್ ಎಸ್ ಸಿ ಅನ್ನೋದನ್ನ ದಯವಿಟ್ಟು ಓದ್ಬೋದು ಒಂದು ಸಂದೇಶ ಬಂದರೆ ಅಧಿಕೃತವಾಗಿ ನಾವು ಶಿವಕುಮಾರ್ ಅಂತ ನಾವು ಪ್ರಚಾರ ಅವ್ರು ಮಾಡ್ತಾರೆ ನಮ್ಮ ಪರವಾಗಿ ಇದು ನಮ್ಮ ಕೆ ಎಸ್ ಎಲ್ ಎಸ್ಸಿಯಿಂದ ಬರುವಂತ ಸಂದೇಶಗಳು ಯಾರ್ದ ಸಂದೇಶ ಯಾರೋ ಫಾರ್ವರ್ಡ್ ಮಾಡೋದು ಗೊಂದಲ ಸೃಷ್ಟಿ ಮಾಡೋದು ಬೇಡ ನಾವೆಲ್ಲ ಇವತ್ತು ಏನು ಹದಿನೈದು ಸಾವಿರ ಜನ ನಮ್ಮ ಸಂಘದಲ್ಲಿ ಇದ್ದೀವಿ ನಾವೆಲ್ಲ ಒಂದೇ ಪಕ್ಷಾತೀತವಾಗಿ ಜಾತಿ ಅತೀತವಾಗಿರುವ ಸಂಘ ಅಂದರೆ ಅದು ಕೆ ಎಸ್ ಎಲ್ ಇ ಸಿ ಈಗ ಬರಲಿ ಎಮ್ ಡಿ ಅವ್ರು ಬರಲಿ ಅವ್ರು ಹೇಳೋಣ ಅವರು ಹೇಳಿದ ತಕ್ಷಣ ಮಾಡಲ್ಲ ಅವರು ಮಿನಿಸ್ಟ್ರ್ ಲೆವೆಲ್ಗೆ ಹೋಗಬೇಕು ಅಲ್ಲಿಗೂ ಹೋಗೋಣ ಅವ್ರಿಗೂ ಪತ್ರ ರೆಡಿ ಇದೆ ಅವ್ರನ್ನ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಇವತ್ತು ಹೋಟೆಲಲ್ಲಿ ಅದನ್ನು ಸ್ಟಾಪ್ ಮಾಡೋವ್ರಿಗೆ ಇರಬೇಕು